ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ನಿನ್ನೆ ಡಿಸೆಂಬರ್ 13ನೇ ತಾರೀಕು ದಿಲ್ಲಿಯ ಪಾರ್ಲಿಮೆಂಟ್ ಭವನದ ಒಳಗಡೆ ನುಗ್ಗಿ ಸ್ಮೋಕ್ ಬಾಂಬನ್ನು ಸ್ಫೋಟಿಸಿದಂಥ ಯುವಕರಿದಾರಲ್ಲ, ಇವರು ಅಷ್ಟು ಸುಲಭಕ್ಕೆ ಪಾಸನ್ನು ಪಡೆದವರಲ್ಲ ಇವರು. ಇದರಲ್ಲಿ ನಿಜವಾಗ್ಲೂ ಇವತ್ತು ಯಾರಾದರೂ ಬಲಿಪಶು ಅಂತ ಇದ್ದರೆ ಅದು ಮೈಸೂರು ಕೊಡಗು ಸಂಸದರಾದಂಥ PratapSimha ಅವರು. PratapSimha ಅವರ ಹೆಸರು ಹೆಚ್ಚು ಈಗ ಪ್ರಚಲಿತದಲ್ಲಿದೆ. ಏಕೆಂದರೆ ಈ ManoranjanGowda ಎನ್ನುವನಿಗೆ ಮತ್ತು ಸಾಗರ್ ಶರ್ಮಾಗೆ ಪಾಸನ್ನು ಇಶ್ಯೂ ಮಾಡಿದ್ದು PratapSimha ಎನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇದೆ. ಇದರ ಒಳಹೊಕ್ಕು ನೋಡಿದಾಗ PratapSimha ಅವರ ಹತ್ರ ಪಾಸ್ ಇಸ್ಕೊಳ್ಳೋದು ಅಷ್ಟು ಸುಲಭದ ಕೆಲಸ ಅಲ್ಲ. PratapSimha ಅವರು ಯಾವಾಗಲೂ ತಮ್ಮ ಕೆಲಸ ಕಾರ್ಯಗಳಲ್ಲಿ ತುಂಬ ಕಾರ್ಯಬಾಹುಳ್ಯದಲ್ಲಿ ಬಿಡುವಿಲ್ಲದೆ ಓಡಾಡ್ತಾ ಇರ್ತಾರೆ. ಅವರ ಕಚೇರಿಯಲ್ಲಿ ವಿನಯ್ ಅಂತ ಅವರ ಕಾರ್ಯದರ್ಶಿ ಇರ್ತಾರೆ. ಆ ವಿನಯ್ ಎಂಥ ದಕ್ಷ ಯುವಕ ಅಂದರೆ, ದಯವಿಟ್ಟು ಒಂದು ಸಾಹೇಬ್ರಿಗೆ ಮಾತು ಹೇಳ್ಬಿಡಿ ಸರ್ ಅಂತಾರೆ. ಯಾವುದೇ ಒಂದು ಪತ್ರವನ್ನು ಹೋಗಿ ಕೇಳಿದರೆ ತಾನೇ ನಿರ್ಧಾರವನ್ನು ಎಂದೂ ತೆಗೆದುಕೊಂಡಂಥ ವ್ಯಕ್ತಿ ಅಲ್ಲ. ತುಂಬ ಶ್ರಮಜೀವಿ, ದಕ್ಷ, ಪ್ರಾಮಾಣಿಕ, ಬಹಳ ಮುಖ್ಯವಾದಂಥದ್ದು. ನೀವು ಆತನ ಬಳಿ ಯಾವುದಾದ್ರೂ ಸಹಾಯ ವಶೀಲಿ ಬಾಜಿ ಕೇಳುವುದಾದರೂ ಕೂಡ PratapSimha ಅವರ ಮೂಲಕವೇ ಬರಬೇಕು. PratapSimhaನು ತಕ್ಷಣಕ್ಕೆ ಏನಾದರೂ ಪಾಸ್ ಕೊಟ್ಬಿಡ್ತಾರೆ? ಖಂಡಿತವಾಗಿಯೂ ಕೊಡೋದಿಲ್ಲ. ಪೂರ್ವಾಪರ ಪರಿಶೀಲನೆ ಮಾಡಲಾರದೆ ಯಾವುದೇ ಕೆಲಸವನ್ನು PratapSimha ಮಾಡಿದ್ದನ್ನು ಇಲ್ಲಿವರೆಗೂ ನಾನು ನೋಡೇ ಇಲ್ಲ. ಅಂಥದ್ರಲ್ಲಿ ಈ ManoranjanGowda ಪಾಸನ್ನು ಗಳಿಸ್ತಾರೆ. ಏನಂತ ಹೇಳ್ತಾರೆ, ಕಳೆದ 3 ತಿಂಗಳಿಂದ ನಿರಂತರವಾಗಿ PratapSimha ಅವರಿಗೆ ಪೀಡಿಸ್ತಾ ಇರ್ತಾರೆ. ಹೊಸ ಸಂಸತ್ ಭವನ ನೋಡಬೇಕು, ನಂಗೆ ಪಾಸ್ ಬೇಕು, ಹೊಸ ಸಂಸತ್ ಭವನ ನೋಡಬೇಕು, ನಂಗೆ ಪಾಸ್ ಬೇಕು. 3 ತಿಂಗಳ ನಂತರ ಅಂಥದ್ದೊಂದು ಅಪ್ಲಿಕೇಶನ್ಗೆ ಸೈನ್ ಹಾಕಿ ಕೊಡಲಾಗತ್ತೆ. ಸಾಗರ್ ಶರ್ಮಾ ಅನ್ನೋರು ಕೇಳಲಾಗತ್ತೆ, ಆತನ ಕೊಡಲ್ಲ ಅಂತಾರೆ. ದಿಲ್ಲಿ ಆಫೀಸಿಂದ ಹೇಳಿಸ್ತಾರೆ, ದಿಲ್ಲಿಯಲ್ಲಿರುವಂಥ ಸೆಕ್ರೆಟರಿಯಿಂದ. ಕೊನೆಗೆ ಲಭ್ಯ ಆಗತ್ತೆ. ಇವತ್ತು ಯಾವುದಾದ್ರೂ ಇದರಲ್ಲಿ ದೊಡ್ಡ ಕಲ್ಪ್ರಿಟ್ ಅಂತ ಹೇಳಿ ತೋರಿಸ್ತಾ ಇದ್ದರೆ ಅದು PratapSimha ಅವರು. ನಿಜವಾಗ್ಲೂ ಅಮಾಯಕ ವ್ಯಕ್ತಿ, ಇದಕ್ಕೆ ಸಂಬಂಧ ಪಡಲಾರದ ವ್ಯಕ್ತಿ. ಇದನ್ನು ಹೇಗೆ ಬಿಂಬಿಸಲಾಗ್ತಾ ಇದೆ ಅಂದರೆ, ಸರ್ಕಾರ ಇದನ್ನು ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡಲಿಕ್ಕೋಸ್ಕರ, ತಾನು ಲಾಭ ಮಾಡ್ಕೊಳ್ಳಿಕ್ಕೋಸ್ಕರ ಮಾಡಿದಂಥ ಇದೊಂದು ಮೋಡಸ್ ಆಪರಂಡಿ ಅನ್ನುವ ರೀತಿಯಲ್ಲಿ ವಿರೋಧ ಪಕ್ಷದವರು ಇದನ್ನು ಬಿಂಬಿಸ್ತಾ ಇದ್ದಾರೆ. ನನಗೊಂದು ಭಾಳ ಅಚ್ಚರಿ ಆಗ್ತಾ ಇದೆ. ಎಂಥ ವಿರೋಧಾಭಾಸ ನೋಡಿ. ಯಾವುದೇ ಒಬ್ಬ ಸಂಸದ ತನ್ನ ಪ್ರಧಾನಮಂತ್ರಿ, ತನ್ನ ಕೇಂದ್ರ ಸರ್ಕಾರ ಕಟ್ಟಿರುವಂಥ ಏನು CentralVista ಇದೆ, ನೂತನ ಸಂಸತ್ ಭವನ ಇದೆ, ಅದರ ಭದ್ರತೆ ಲೋಪ ಆಗುವ ಹಾಗೆ ಆತ ಪಾಸ್ ಇಶ್ಯೂ ಮಾಡಿ ಯಾಕೆ ಇಂಥದ್ದೊಂದು ಕೃತ್ಯವನ್ನು ಮಾಡಿಸ್ತಾರೆ? ಸಾಧ್ಯವೇ ಇರಲಾರ್ದಂಥ ಮಾತು. ಯಾವುದರ ಬಗ್ಗೆ ಇನ್ನಿಲ್ಲದ ಹಾಗೆ ಈ ದೇಶದ ಸರ್ಕಾರ ಹೆಮ್ಮೆ ಪಡ್ತಾ ಇದೆಯೋ CentralVista ಬಗ್ಗೆ, ಯಾವುದು ಸಾಧ್ಯವಾಗಲ್ಲದೆ ಶತಮಾನಗಳಾಗಿದ್ದು ಅಂಥ ಕೆಲಸವನ್ನು NarendraModi ಮಾಡಿದ ಸಂದರ್ಭದಲ್ಲಿ ಅದರ ಭದ್ರತೆಯ ಬಗ್ಗೆ ಹೆಮ್ಮೆ ಪಡಬೇಕಾದಂಥ ಒಬ್ಬ ಸಂಸದ ಅದರಲ್ಲಿ ಲೋಪ ಆಗುವ ಹಾಗೆ ದುಷ್ಕರ್ಮಿಗಳಿಗೆ ಪಾಸನ್ನು ಯಾಕೆ ಕೊಡ್ತಾರೆ? ಮಿನಿಮಮ್ ಕಾಮನ್ ಸೆನ್ಸ್ ಬೇಕು. ಹಾಗೆ ನೋಡಿದರೆ ಈ 6 ಜನ ಇದಾರಲ್ಲ, 6 ಜನರಲ್ಲಿ ಎಲ್ಲರೂ ಪಾಸ್ ತೆಗೆದುಕೊಳ್ಳಲಿಕ್ಕೆ ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡ್ತಾರೆ.
ಆದರೆ ಯಾರಿಗೂ ಲಭ್ಯ ಆಗೋದಿಲ್ಲ. ಕೊನೆಗೆ ಇಬ್ಬರಿಗೆ ಇಬ್ಬರಿಗೆ ಲಭ್ಯ ಆಗುತ್ತೆ. ಒಂದು ManoranjanGowda, ಇನ್ನೊಂದು SagarSharma. ಹೀಗಾಗಿ ಇವರಿಬ್ಬರು ಒಳಗಡೆ ಬರ್ತಾರೆ. ಶೂಸ್ ಒಳಗಡೆ ಈ ಗ್ಯಾಸ್ can ಇಟ್ಕೊಂಡಿರ್ತಾರೆ, ಸ್ಮೋಕ್ ಕ್ಯಾನ್ನ ಒಳಗಡೆ ಬಂದು ಅದನ್ನು ಸಿಡಿಸ್ತಾರೆ. ಇದರಿಂದ ಅಪಾಯ ಏನಾಗೋದಿಲ್ಲ, ಆದರೆ ಭದ್ರತೆಯ ಲೋಪ ಆಗಿದೆ ಅನ್ನೋದು ವೈಶ್ವಿಕ ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗತ್ತೆ. ಮತ್ತು ಪಾಪ ಅಮಾಯಕರಾದ ಪ್ರತಾಪ್ ಸಿಂಹನಂತವ್ರಿಗೆ ಭವಿಷ್ಯಕ್ಕೆ ಮಂಕು ಆಗುವಂಥ ಸಾಧ್ಯತೆಗಳು ಬರ್ತವೆ. ಇಂಥದನ್ನು NarendraModi ಅವರು ಪರಿಗಣನೆಗೆ ತೆಗೆದುಕೊಳ್ಳೋದಿಲ್ಲ, ಅದು ಬೇರೆ ವಿಚಾರ. ಆದರೆ ಇಂಥದ್ದೊಂದು ಪಾಸ್ ಇಶ್ಯೂ ಮಾಡಿದಂಥದ್ದು ಇವ್ರ ತಲೆ ಮೇಲೆ ಬರುತ್ತೆ. ಇನ್ನು ನೀಲಂ ಅಂತ ಇದ್ದಾಳೆ. ಈ NeelamKaur ಹಿಸಾರ್ದವಳು, ಹರಿಯಾಣದ, 42 ವರ್ಷ. ಕೇಳಿದರೆ IAS exam ಕಟ್ಟಿದ್ದೀನಿ ಅಂತ ಹೇಳ್ತಾರೆ. IAS 42 ವರ್ಷಕ್ಕೆ IAS exam pass ಮಾಡಿ ಯಾರಾದ್ರೂ ನಂಗೆ ತೋರಿಸ್ಬಿಡಿ. ಅದು ಯಾವುದೇ ನೀವು ವಿನಾಯಿತಿಯನ್ನು ಪಡೆದ್ರು 42 ವರ್ಷಕ್ಕೆ ನೀವು ತೇರ್ಗಡೆ ಆಗ್ಲಿಕ್ಕೂ ಸಾಧ್ಯ ಇಲ್ಲ, ತೇರ್ಗಡೆ ಆದರೂ ನಿಮ್ಗೆ ಕೆಲಸ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. BA, MA, MPhil, MPH ಏನೆಲ್ಲ ಡಿಗ್ರಿಗಳನ್ನು ತೋರಿಸ್ತಾರೆ. ಅವ್ರ ಮನೇಲಿ ಕೇಳಿದ್ರೆ ಇಲ್ಲ, PGನಲ್ಲಿದ್ಲು ನನ್ನ ಮಗಳು ಅಂತ ಹೇಳ್ತಾರೆ. ಅದಕ್ಕಿಂತ ಬಹಳ ಮುಖ್ಯವಾದಂಥದ್ದು ಇನ್ನೊಂದು ನೋಡ್ಬೇಕು ಈಕೆಯ ಬಗ್ಗೆ. ಈ NeelamKaur ಇದಾರಲ್ಲ, ಈ ಫಾರ್ಮರ್ಸ್ ಪ್ರೊಟೆಸ್ಟ್ ಆಯ್ತಲ್ಲ ದಿಲ್ಲಿಯಲ್ಲಿ, ಅದರಲ್ಲಿ ನಾನು ಪಾಲ್ಗೊಂಡಿದ್ದೆ ಅಂತ ಈಕೆ ಹೇಳ್ಕೊಂಡಿದ್ದಾಳೆ. ಫಾರ್ಮರ್ಸ್ ಪ್ರೊಟೆಸ್ಟ್ ಯಾರು ಮಾಡಿದ್ರು ಅಂತ ನಿಮಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಖಲಿಸ್ತಾನಿ ಶಕ್ತಿಗಳು, ಆಮ್ ಆದ್ಮಿ ಪಕ್ಷ, ಕಾಂಗ್ರೆಸ್ ಪಕ್ಷ, ಎಲ್ಲರ ಕಾಂಗ್ರೆಸ್ ಮತ್ತು ಆಮ್ ಆದ್ಮಿ ಪಕ್ಷದ ಬೆಂಬಲದೊಂದಿಗೆ ನಡೆದಂಥ ರೈತರ ಹೋರಾಟ. ಹೋರಾಟ ಅಲ್ಲದು ಒಂದು ಷಡ್ಯಂತ್ರ. ಅದನ್ನು ಟುಸ್ ಮಾಡಿದರು NarendraModi ಅವರು. ವಾಪಸ್ 3 ರಿಫಾರ್ಮೇಷನ್ ಆ್ಯಕ್ಟ್ನ ವಾಪಸ್ ತೆಗೆದುಕೊಂಡು ಬಿಟ್ಟರು, ಅದು ಬೇರೆ ವಿಚಾರ. ಆದರೆ ವರ್ಷಗಟ್ಟಲೆ ತಾಪತ್ರಯವನ್ನು ಉಂಟು ಮಾಡಿದ್ದಂತೂ ನಿಜ ಇದು. ಸಿಂಗು ಬಾರ್ಡರ್ನಲ್ಲಿ ದಿಲ್ಲಿಯಲ್ಲಿ ರಸ್ತೆಯನ್ನು ಬಂದ್ ಮಾಡಿ ಯಾವುದೇ ರಾಜ್ಯ ಅಂತಾರಾಜ್ಯ ವೆಹಿಕಲ್ಗಳು ಕೂಡ ಓಡಾಡಲಾರ್ದಾಗೆ ದೊಡ್ಡದಾದಂಥ ತಂಬುಗಳನ್ನು ಹಾಕ್ಕೊಂಡು ಐಷಾರಾಮಿ ಜೀವನ ಮಾಡಿಕೊಂಡು ರೈತ ನಾಯಕರು ಅಂದ್ಕೊಂಡವರು ಖಲಿಸ್ತಾನಿ ಫಂಡ್ಗಳನ್ನು ಬಳಸಿಕೊಂಡು ಖಲಿಸ್ತಾನಿ ಶಕ್ತಿಗಳೊಂದಿಗೆ ನಡೆಸಿದಂಥ ಅತಿ ದೊಡ್ಡದಾದಂಥ ಪಿತೂರಿ ಷಡ್ಯಂತ್ರ ಅನ್ನೋದು ಸಾಬೀತಾಗಿ ಹೋಗಿದೆ. ಅದರಲ್ಲಿ ಪಾಲ್ಗೊಂಡವಳು ಈಕೆ NeelamKaur. ಅಂದರೆ ದೇಶ ವಿಧ್ವಂಸಕ ಶಕ್ತಿಯಲ್ಲಿ ಪಾಲ್ಗೊಂಡಂಥ ಈಕೆ ಸಂಸತ್ ಭವನದ ಒಳಗಡೆ ಹೋಗಲಿಕ್ಕೆ ಸಾಧ್ಯ ಆಗದಿರೋದ್ರಿಂದ ಹೊರಗಡೆ ಇಂಥದೇ ಸ್ಮೋಕ್ ಕ್ಯಾನನ್ನು ಸ್ಫೋಟಿಸಿ ಪೊಲೀಸರ ದಸ್ತಗಿರಿಗೆ ಹೋಗ್ತಾಳೆ. ತಾನಾಶಾಹಿ ನಹಿ ಚಲೆಗಿ ನಹಿ ಚಲೆಗಿ ನಹಿ ಚಲೆಗಿ. ತಾನಾಶಾಹಿ ನಡೆಯೋದಿಲ್ಲಂತೆ, ನಿರಂಕುಶ ಪ್ರಭುತ್ವ ನಡೆಯೋದಿಲ್ಲ ಅಂತ. ಭಾರತದಲ್ಲಿರುವಷ್ಟು ಪ್ರಜಾಪ್ರಭುತ್ವ ಬೇರೆ ಯಾವ ರಾಷ್ಟ್ರದಲ್ಲಿಯೂ ಇಲ್ಲ. ಇನ್ನು ಕಾಂಗ್ರೆಸ್ ತೆಗೆದುಕೊಳ್ಳಿ, ಅಲ್ಲಿ ಸರ್ವಾಧಿಕಾರ ಬಿಟ್ಟರೆ ಬೇರೆ ಏನೂ ಇಲ್ಲ. ಮುಖ್ಯಮಂತ್ರಿ ಯಾರಾಗ್ತಾರೆ ಅಂತ DK Shivakumar ತೆಲಂಗಾಣದಲ್ಲಿ ಕೇಳಿದಾಗ ಏನು ಹೇಳಿದ್ರು? ಅವರೇ ನಿಂತು ಗೆಲ್ಲಿಸಿದ್ರು ಕೂಡ ನಮ್ಮ ತೆಲಂಗಾಣದ ಶಾಸಕರು ಆಯ್ಕೆ ಮಾಡ್ತಾರೆ ಅಂತ ಹೇಳಿಲ್ಲ. ಸೋನಿಯಾ ಮೇಡಮ್ಗೆ ಹೇಳಿದೀವಿ, ಅವ್ರು ತಿಳಿಸ್ತಾರೆ ಅಂದರು. ಅವಾಗ ನೀವು ಹೇಳಿ ತಾನಾಶಾಹಿ ಯಾವುದು ಅಂತ. ಇನ್ನೊಬ್ಬ ವ್ಯಕ್ತಿ ಇದ್ದಾನೆ ಇದರಲ್ಲಿ, ಆತ ಆಟೋ ಡ್ರೈವರ್ ಇದರಲ್ಲಿ ಸೇರ್ಕೊಂಡಿದ್ದ. ಇದು ಎಲ್ಲರೂ ಬೇರೆ ಬೇರೆ ಊರಿಂದ ಬಂದವರು. ಒಬ್ಬ ಲಾತೂರ್ ಮಹಾರಾಷ್ಟ್ರದಿಂದ ಬಂದದ್ದು, ಈಕೆ ಹಿಸಾರು, ಒಬ್ಬಳು ಮೈಸೂರು, ಇನ್ನೊಬ್ಬ ಲಖನೌ.
ಇನ್ನೊಬ್ಬ ಲಲಿತ್ ಝಾ ಅಂತ ಇದ್ದಾನೆ. ಈತನ ಮನೆಯಲ್ಲಿ, ಈತನ ಹೆಂಡತಿ ಮನೆಯಲ್ಲಿ ಗುರುಗ್ರಾಮದಲ್ಲಿ ಇದ್ದದ್ದು ಇವರೆಲ್ಲ. 6 ತಿಂಗಳಿಂದ ಸ್ಕೆಚ್ ಹಾಕಿದ್ದಾರೆ. 3 ತಿಂಗಳಿಂದ ಈ ಪ್ರತಾಪ್ ಸಿಂಹ ಅವರಿಗೆ ಪೀಡಿಸ್ತಾ ಇದ್ದಾನೆ ಇವನು, ಪಾಸ್ ಕೊಡಿ ಪಾಸ್ ಕೊಡಿ. ಒಬ್ಬ ಸಂಸದ ತನ್ನ ಕ್ಷೇತ್ರದ ಒಬ್ಬ ಪ್ರಜೆ ಬಂದು, ನಾ ಮತದಾರ ಬಂದು ನನಗೆ ಒಂದು ಸ್ವಲ್ಪ CentralVista ನೋಡಬೇಕು, ಒಂದು ಪಾಸ್ ಕೊಡಿ ಅಂದರೆ ಕೊಡಬೇಕಾ ಕೊಡಬಾರ್ದ ನೀವು ಹೇಳಿ. ಆತನ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ತೊಗೊಂಬ ಅಂತ ಹೇಳೋಕ್ಕಾಗಲ್ಲ. SP ಹೇಳಿ ಒಂದು ಕ್ರಿಮಿನಲ್ ರೆಕಾರ್ಡ್ ಕೊಡಿ ಅಂತ ಹೇಳೋಕ್ಕಾಗಲ್ಲ. ಭದ್ರತಾ ಲೋಪ ಆಗಲಾರ್ದ ಹಾಗೆ ನೋಡ್ಕೊಳ್ಳಿಕ್ಕೆ CentralVista ದ ಒಳಗಡೆ ಎಲ್ಲ ವ್ಯವಸ್ಥೆಗಳಿರ್ತವೆ. CRPF ಇದೆ, BSF ಇದೆ, ಡೆಲ್ಲಿ ಪೊಲೀಸ್, 3 ಕಡೆಯಿಂದ ಪಾಸ್ ಆಗ್ಬೇಕು ನೀವು. ಸುಮ್ಮನೆ ಹೋಗ್ಬಿಡ್ಲಿಕ್ಕೆ ಆಗೋದಿಲ್ಲ. ಎಲ್ಲರೂ ಏನು ಹೇಳ್ಬಿಡ್ತಿ ತಿಳ್ಕೊಂಡಿದ್ದಾರೆ ಈಗ ಅಂದರೆ ಏನು ನುಗ್ಗಿಬಿಟ್ಟಿದ್ದಾರೆ ಅಂತ. ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಒಳಗಡೆ ನೀವು ಪಾಸ್ ಆಗಿಬಿಡ್ಬೋದು, ವಾಚು ಗೀಚು ಕಟ್ಕೊಂಡು ಏನೋ ಮಾಡಿ ಪಾಸ್ ಆಗ್ಬೋದು. ಆದರೆ ದಿಲ್ಲಿಯಲ್ಲಿ ಮಾತ್ರ ಇದು ಸಾಧ್ಯವೇ ಇಲ್ಲ. ಅದು ನನ್ನ ಸ್ವಂತ ಅನುಭವ. ಹಳೇ ಸಂಸತ್ ಭವನದಲ್ಲಿ ಅಷ್ಟು ಕಷ್ಟ ಇತ್ತು ಅಂದರೆ ಈಗ ಇನ್ನೆಷ್ಟು ಬಿಗಿ ಮಾಡಿರ್ತಾರೆ ಆಲೋಚನೆ ಮಾಡಿ. ಯಾಕೆಂದರೆ ಸ್ವತಃ NarendraModi ಮತ್ತು ಅಮಿತ್ ಶಾ ಅವರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಒಂದೇ ಒಂದು ಸಣ್ಣ ಲೋಪ ಆದರೂ ಕೂಡ ಭಾರತಕ್ಕೆ ಬಹಳ ದೊಡ್ಡ ಮಟ್ಟದ ಕಂಟಕ ಕಾಯ್ದಿದೆ. ಅತ್ಯಂತ ಸುಲಲಿತವಾಗಿ ಸರ್ಕಾರ ನಡೀತಾ ಇಲ್ಲ, ಮುಳ್ಳಿನ ಹಾಸಿಗೆಯ ಮೇಲೆ ನಡೀತಾ ಇರೋ ಸರ್ಕಾರ ಇದು. ಏಕೆಂದರೆ ದೇಶದ ಒಳಗಡೆ ಮತ್ತು ದೇಶದ ಹೊರಗಡೆ, ಆಂತರಿಕವಾಗಿ ಮತ್ತು ಬಾಹ್ಯ ಎರಡೂ ಕಡೆ ದುಷ್ಟಶಕ್ತಿಗಳು ಕೆಲಸ ಮಾಡ್ತಾ ಇದ್ದವರು, ನೀಚರು ಕೆಲಸ ಮಾಡ್ತಾ ಇದ್ದಾರೆ. ಹೇಗಾದರೂ ಮಾಡಿ ಪಲ್ಟಿ ಹೊಡೆಸ್ಬೇಕು ಸರ್ಕಾರನ, ಹೇಗಾದರೂ ಮಾಡಿ ಕೆಟ್ಟ ಹೆಸರು ತರಬೇಕು, ಭಾರತಕ್ಕೆ ಕೆಟ್ಟ ಹೆಸರು ಬರಬೇಕು ಅನ್ನುವಂಥ ಪ್ರಯತ್ನ ನಡೀತಾ ಇದೆ. ಅದಕ್ಕೆ ಎಲ್ಲರೂ ಒಗ್ಗೂಡಿದ್ದಾರೆ. ಇದರಿಂದ ಪಾರಾಗಬೇಕು ಅಂದರೆ ಹೆಚ್ಚು ಸುಸ್ಥಿರವಾದಂಥ ಆಡಳಿತವನ್ನು ಕೊಡಬೇಕು ಮತ್ತು ಹೆಚ್ಚು ಸಾಧ್ಯವಾದಷ್ಟು ಭದ್ರತೆಯನ್ನು ನೋಡ್ಕೋಬೇಕು. ಯೋಚನೆ ಮಾಡಿ ನೋಡ್ರಿ, ಕೇವಲ 9.5 ವರ್ಷಗಳ ಹಿಂದೆ ಹೋಗಿ ಭಾರತ ದೇಶದಲ್ಲಿ ಪಟಾಕಿ ಹಾರ್ತಾ ಇದ್ದ ಹಾಗೆ ಬಾಂಬ್ ಸ್ಫೋಟಗಳಾಗ್ತಾ ಇದ್ವು. ಅದು ದಿನನಿತ್ಯದ ಘಟನೆ ಅಂತ ತಿಳ್ಕೊತಾ ಇದ್ವಿ ನಾವು. ಪೇಪರ್ಗಳಲ್ಲಿ ಬೆಳಗ್ಗೆ ಆದರೆ ಇಲ್ಲಿ ಬಾಂಬ್ ಸ್ಫೋಟ, ಅಲ್ಲಿ ಕೊಯಮತ್ತೂರಲ್ಲಿ ಬಾಂಬ್ ಸ್ಫೋಟ, ಲಕ್ನೋನಲ್ಲಿ ಬಾಂಬ್ ಸ್ಫೋಟ, ಬಿಹಾರದಲ್ಲಿ ಬಾಂಬ್ ಸ್ಫೋಟ, ಬೆಂಗಳೂರಿನಲ್ಲಿ, ನೀವು ಎಲ್ಲಿ ಕೇಳ್ತೀರಿ ಎಲ್ಲ ಕಡೆ ಬಾಂಬ್ ಸ್ಫೋಟ ಅಂತ. ಕಾಶ್ಮೀರದಲ್ಲಂತೂ ಮಾತಾಡಲೇಬೇಡಿ. ಅಂಥ ಸ್ಥಿತಿಯಿಂದ ಇವತ್ತು ಭಾರತ ದೇಶ ಇಂಥ ಸುಸ್ಥಿರ ಭದ್ರ ಕಾನೂನು ವ್ಯವಸ್ಥೆ ಇರುವಂಥ ಪರಿಸ್ಥಿತಿಗೆ ಬಂದಿದ್ದೇವೆ. ಇದನ್ನು ಸಹಿಸಲಾರದಂಥ ಶಕ್ತಿಗಳು ಅಮಾಯಕ ಪ್ರತಾಪ್ ಸಿಂಹನಂಥವ್ರನ್ನ ಬಳಸಿಕೊಂಡು ಈ ರೀತಿಯಾದಂಥ ಷಡ್ಯಂತ್ರವನ್ನು ಮಾಡುವಂಥ ಹುನ್ನಾರ ಮಾಡಿದ್ದಾರೆ. ಇದು ಭಾರತಕ್ಕೆ ಒಂದು ಹಂತದ ಮಟ್ಟಿಗೆ ಸಣ್ಣ ಹಿನ್ನಡೆ, ಅನುಮಾನ ಮೇಲೆ. ಭದ್ರತಾ ಲೋಪ ಆಗಿದೆ, ಒಪ್ಕೊಳ್ಳೇಬೇಕು. ಮೊಸಾದಂಥ ಮೊಸಾದು ಇಸ್ರೇಲ್ನಲ್ಲಿ ಅಷ್ಟೆಲ್ಲ ಬೇಹುಗಾರಿಕೆಯನ್ನು ಇಟ್ಕೊಂಡು ಕ್ಷಣಾರ್ಧದಲ್ಲಿ ಮೈ ಮರ್ತು ಬಿಡ್ತೀವಿ. ಹಮಾಸ್ನವರು ನೋಡ್ತಿರಂಗೆ ನರಮೇಧ ಮಾಡಿಬಿಟ್ರು. ಆಗಲಾರದ್ದೇನೂ ಅಲ್ಲ, ಆದರೆ ತಿದ್ದಿಕೊಳ್ಳುವುದು ಬಹಳ ಮುಖ್ಯ. ಇದನ್ನು ರಾಜಕೀಯ ಪಕ್ಷಗಳು ಹೇಗೆ ಬಳಸ್ಕೋತಾ ಇದ್ದಾವೆ, ಯಾರ್ಯಾರು ಏನು ಮಾತಾಡ್ತಾ ಇದ್ದಾರೆ, DK Shivakumar ಏನಂದರು, ರಾಹುಲ್ ಗಾಂಧಿ ಅವರ ನಡೆ ಹೇಗಿತ್ತು, ಶಶಿ ತರೂರ್ ಏನು ಹೇಳಿದ್ದಾರೆ, ಎಲ್ಲವನ್ನ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.